ಪೌರ ಕಾರ್ಮಿಕರ ವೇತನ ವಿಚಾರಕ್ಕೆ ಸಂಬಂಧಿಸಿದಂತೆ ಪುರಸಭಾ ವಿಶೇಷ ಸಭೆ ಬಂಟ್ವಾಳ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆ ಕೌನ್ಸಿಲ್ ಸಭಾಂಗಣದಲ್ಲಿ ನಡೆಯಿತು. ಪುರಸಭೆಯ ಪೌರ ಕಾರ್ಮಿಕರ ವಿಶೇಷ ನೇಮಕಾತಿ ಹಾಗೂ ವೇತನ ಪಾವತಿ ವಿಚಾರದಲ್ಲಿ ಸರ್ಕಾರದ ಸುತ್ತೋಲೆಯ ಕ್ರಮ ವಹಿಸುವ ಬಗ್ಗೆ ಪುರಸಭೆಯ ಮುಖ್ಯಾಧಿಕಾರಿ ವಿಶೇಷ ಸಭೆಯ ಮುಂದಿಟ್ಟ ವೇಳೆ ಪೌರ ಕಾರ್ಮಿಕರ ವೇತನ ವಿಚಾರ ಸಂಬಂಧಿಸಿದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸವಿಯಲ್ಲಿ ಸರ್ಕಾರ ಸುತ್ತೋಲೆಯನ್ನು ಕಳುಹಿಸಿದ್ರಾದರೂ ಸರ್ಕಾರ ಸುತ್ತೋಲೆಯನ್ನು ಯಾಕೆ ಈವರೆಗೆ ಸಾಮಾನ್ಯ ಸಭೆಯಲ್ಲಿ ಇಟ್ಟಿಲ್ಲ ಎಂದು ಹಿರಿಯ ಸದಸ್ಯ ಗೋವಿಂದ ಪ್ರಭು ಪ್ರಶ್ನಿಸಿದರು. ಇದಕ್ಕೆ ಮೊಹಮ್ಮದ್ ಶರೀಫ್ ಧ್ವನಿ ಕೂಡಿಸಿದರು. ಪೌರ ಕಾರ್ಮಿಕರು ಸರ್ಕಾರಿ ಉದ್ಯೋಗಿ ಆಗಿರುವುದರಿಂದ ಪುರಸಭೆಯ ನಿಧಿಯಿಂದ ಹಣವನ್ನು ನೀಡುವುದಕ್ಕೆ ನಮ್ಮ ವಿರೋಧವಿದೆ ಎಂದು ಸದಸ್ಯ ಗೋವಿಂದ ಪ್ರಭು ವಿರೋಧ ವ್ಯಕ್ತಪಡಿಸಿದರು. ಸರ್ಕಾರದ ಸುತ್ತೋಲೆಯನ್ನು ಸಭೆಯ ಮುಂದಿಡುವುದು ಮತ್ತು ಪಾಲನೆ ಮಾಡುವುದು ನನ್ನ ಕರ್ತವ್ಯವಾಗಿದೆ ಎಂದು ಪುರಸಭಾ ಮುಖ್ಯಾಧಿಕಾರಿ ಅಹಮ್ಮದ್ ನಜೀರ್ ತಿಳಿಸಿದರು.
ಜೀರೋ ಒನ್ ಫೈವ್ ನಾನ್ನೂರ ಇಪ್ಪತ್ತೆರಡು ನಾನ್ನೂರ ಇಪ್ಪತ್ತ್ಮೂರು ಸೂಚಿಸಲಾಗಿರುತ್ತದೆ. ಈ ಉದ್ದೇಶಿತ ಎಸ್ಎಫ್ಸಿ ಮುಕ್ತ ನಿಧಿ ಬಳಕೆಯ ಮಾರ್ಗಸೂಚಿಗಳ ಅನ್ವಯ ನಿಯಮಾನುಸಾರ ಉಲ್ಲೇಖ ಮೂರರ ಸರ್ಕಾರಿ ಅಧಿಸೂಚನೆ ಅಡಿಯಲ್ಲಿ ನೇಮಕ ಹೊಂದಿರುವ ಮತ್ತು ನೇಮಕ ಹೊಂದುವ ಪೌರಕಾರ್ಮಿಕಗಳ ವೇತನವನ್ನು ಎಸ್ಎಫ್ಸಿ ಮುಕ್ತ ನಿಧಿಯಿಂದ ಹಾಗೂ ಹೆಚ್ಚುವರಿ ಆರ್ಥಿಕ ಪರಿಣಾಮಗಳನ್ನು ನಗರ ಸ್ಥಳೀಯ ಸಂಸ್ಥೆಯ ಸ್ವಂತ ನಿಧಿಯಿಂದ ಪಾವತಿಸಬೇಕೆಂದು ಈ ಮೂಲಕ ನಿರ್ದೇಶಿಸಲಾಗಿದೆ. ಈ ತರ ಒಂದು ಸರ್ಕ್ಯುಲರ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರ ಉಲ್ಲೇಖ ಒಂದರ ಅಡಿಯಲ್ಲಿ ನೇಮಕ ಹೊಂದಿರುವ ಪೌರಕಾರ್ಮಿಕರಿಗೆ ಭಾಗಶಃ ವೇತನ ಅಂದರೆ ಕನಿಷ್ಠ ವೇತನ ಹದಿನೆಂಟು ಸಾವಿರ ಮತ್ತು ಸಂಕಷ್ಟ ಭತ್ಯೆ ಎರಡ್ ಸಾವಿರ ರೂಪಾಯಿ.
ಮುಖ್ಯಾಧಿಕಾರಿ ಅವರಿಗೆ ಹೇಳಿದ್ದೇನೆ, ಎಲ್ಲಿಗೆ ಮುಖ್ಯಾಧಿಕಾರಿ ಹೇಳಿದೆ ಪೇಮೆಂಟ್ ಮಾಡಿ ಅಂತ ಹೇಳಿ. ಮುನ್ಸಿಪಾಲಿಟಿ ಫಂಡ್ ಆಗಲಿ ಯಾವ್ದೋ ಅವರು ಬೆಳಗಿನ ಸಾಯಂಕಾಲದವರೆಗೆ ದುಡಿತಾರಲ್ಲ, ಅವರಿಗೆ ಪೇಮೆಂಟ್ ಕೊಡ್ಬೇಕದು. ಅದಕ್ಕೆ ಹೇಳಿದ್ರು ಅವರು, ನಾನು ಪಿ ಡಿ ಹತ್ರ ಕೇಳಿದ್ರೆ ಅದಕ್ಕೆ ಕೊಡ್ಲಿಕ್ಕೆ ಅಬ್ಜೆಕ್ಷನ್ ಉಂಟು, ಕೊಡಬಾರ್ದು ಅಂತ ಹೇಳಿ ಸ್ಪೆಷಲ್ ಮೀಟಿಂಗ್ ಕರೆದು ಕೊಡುವ ಅಂತ ಹೇಳಿದ್ರು. ನಾನು ಬೇಡ ಅಂತ ಹೇಳಿ, ಇವರು ಅಧಿಕಾರಿ ಸಿಗ್ನೇಚರ್ ಚೆಕ್ ಅವರಲ್ಲ ನಾನು. ಹಾಗೆ ಸಮಸ್ಯೆ ಆಯ್ತು. ನಾನು ಅವರಿಗೆ ಇನ್ನು ಅವರು ಒಂದೆರಡು ತಿಂಗಳು ಬಂದದ್ದು ಗೋವಿಂದ ಪ್ರಭುಗಳೇ.